ಕನ್ನಡ ನಾಮಫಲಕಕ್ಕೆ ಸಂಬಂಧಿಸಿದಂತೆ ನಿನ್ನೆ ನಡೆದ ಹೋರಾಟದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡರ ಅವರನ್ನು ಬಂಧಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇವತ್ತು ನಿನ್ನೆ ತಡರಾತ್ರಿ ಬಂಧಿಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಇಲ್ಲೊಂದು ಮೀಟಿಂಗ್ ಸಭೆ ಆಗಲಿ ಈಗ ನಡೆಯೋಕ್ಕೆ ಶುರು ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಶ್ವಿನಿ ಮೇಡಮ್, ಕನ್ನಡದ ರಾಜ್ಯಾಧ್ಯಕ್ಷ ಏನಿದ್ದಾರೆ ಅಶ್ವಿನಿ ಮೇಡಮ್ ನಮ್ಮ ಜೊತೆ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಮ್ಯಾಮ್, ಮೊದಲನೇದಾಗಿ ತಡರಾತ್ರಿಯಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿರುವಂಥದ್ದು ಇದು ಎಲ್ರಿಗೂ ಒಂದು ಶಾಕ್ ಅಂತಾನೆ ಹೇಳ್ಬೋದು. ಒಂದು ಹೋರಾಟ ಮಾಡೋದಕ್ಕೆ ಮುಂಚೆನೆ ಬಂಧಿಸಿ ಅಲ್ಲೇ ತಡೆಯುವಂಥದ್ದು ಎಷ್ಟು ಮಟ್ಟಕ್ಕೆ ಸರಿ ಇದೆ?
ಅದಕ್ಕೆ ಉತ್ತರವನ್ನ ಬಹುಶಃ ಎಲ್ಲ ಕನ್ನಡಿಗರು ಕೊಡಬೇಕಾಗಿದೆ. ಯಾಕೆಂದ್ರೆ ನಾವು ಯಾವತ್ತೂ ಕೂಡ ಕಾನೂನನ್ನ ಕೈಗೆತ್ಕೊಂಡಂತಲ್ಲ. ಯಾಕಂದ್ರೆ ಅಣ್ಣ ಟಿ ನಾರಾಯಣಗೌಡರು ಯಾವುದೇ ಹೋರಾಟವನ್ನ ಮಾಡ್ಬೇಕಾದ್ರೂ ಕೂಡ ಬಹಳ ಶಾಂತಿಯುತವಾಗಿ ಹೋರಾಟ ಮಾಡುವಂಥದ್ದು. ನಾವು ಒಂದೇ ಕೇಳೋದು, ನಾವು ಆ ರೀತಿ ಕ್ರಾಂತಿಕಾರಿ ಹೋರಾಟ ಮಾಡಬೇಕು ಅಂದಿದ್ರೆ 20,000 ಜನ ನಮ್ಮ ಕಾರ್ಯಕರ್ತರು ಇಡೀ ರಾಜ್ಯಾದ್ಯಂತ ನಾವು ಅಲ್ಲಿ ದೇವನಹಳ್ಳಿ ಹತ್ರ ಕರ್ಕೊಂಡು ಹೋಗೋ ಅವಶ್ಯಕತೆ ನಮಗಿರ್ಲಿಲ್ಲ. ಇಲ್ಲೇ ಬೆಂಗಳೂರಿನಲ್ಲೇ ಮಾಡ್ಬೋದಾಗಿತ್ತು, ಇಡೀ ರಾಜ್ಯಾದ್ಯಂತ ಅವ್ರಿಗೆ ಕರೆ ಕೊಟ್ಟು ಅಲ್ಲೇ ಅವರವ್ರ ಊರುಗಳಲ್ಲಿ ಮಾಡಿಸ್ಬೋದಾಗಿತ್ತು. ಆದ್ರೆ ಶಾಂತಿಯುತವಾಗಿ ಒಂದು ಪ್ರತಿಭಟನೆ ಆಗ್ಬೇಕು ಅಂತ ಹೇಳಿ ಅಣ್ಣ ಕರೆಯನ್ನ ಕೊಟ್ಟು ನಾವು ಶಾಂತಿಯುತವಾಗಿ ಪ್ರಾರಂಭ ಮಾಡ್ತೀವಿ. 10 ಹೆಜ್ಜೆ ಕೂಡ ಅಣ್ಣನನ್ನ ರ್ಯಾಲಿ ಮಾಡೋದಕ್ಕೆ ಅವಕಾಶ ಕೊಡದೆ ಅರ್ಧ ದಾರಿಯಲ್ಲೇ ಬಂಧಿಸುವಂತ ಕೆಲಸವನ್ನ ಮಾಡ್ತಾರೆ. ಮತ್ತೆ ನಮ್ಮ ಕಾರ್ಯಕರ್ತರ ಮೇಲೆ ಕೂಡ ಬಹಳ ದಬ್ಬಾಳಿಕೆ ಮಾಡ್ತಾರೆ, ಲಾಠಿ ಚಾರ್ಜ್ ಮಾಡ್ತಾರೆ. ಒಬ್ಬರಿಗೆ ಕೈ ಮುರಿದೋಗಿದೆ, ಇನ್ನೊಬ್ಬರಿಗೆ ಕಾಲ್ ಮುರಿದೋಗಿದೆ, ಅಮಾನವೀಯವಾಗಿ ಬಟ್ಟೆಯನ್ನ ಬಿಚ್ಚಿ ಸ್ಟೇಷನ್ ಅಲ್ಲಿ ಕೂರಿಸಿ FIR ಮಾಡಿರುವಂತದ್ದು. ಹಾಗಾಗಿ ನಾನ್ ಕೇಳ್ತೀನಿ, ಇವತ್ತು ಎಲ್ಲ ಕನ್ನಡಿಗರ ಪರವಾಗಿ ನಾವಿವತ್ತು ಹೋರಾಟವನ್ನ ಮಾಡ್ತಾ ಇರುವಂತದ್ದು. ಬರೀ ಹೋರಾಟಗಾರ ಮಾತ್ರ ನಿಮ್ ಕಣ್ಣಿಗೆ ಕಾಣುತ್ತಾ? ಬರೀ ಯಾರು ನಿಮ್ ಕಣ್ಣಿಗೆ ಕಾಣೋದಿಲ್ವಾ? ಇವತ್ತಿನ ಸರ್ಕಾರ ವಿಫಲ ಆಗಿದೆ. ನಾನು ಹೇಳೋದು ಅದು ಸರ್ಕಾರದ ಕರ್ತವ್ಯ, ಅಧಿಕಾರಿಗಳ ಕರ್ತವ್ಯ. ಈ ಒಂದು ಅಷ್ಟು ರೂಲ್ಸ್ ಇದ್ರೂ ಕೂಡ ಕಡ್ಡಾಯವಾಗಿ ಕನ್ನಡ ಇರ್ಬೇಕು ಅಂತ ಇದ್ರೂ ಕೂಡ ಯಾಕೆ ನಾಮಫಲಕಗಳಲ್ಲಿ ಕನ್ನಡ ಇಲ್ಲ? ಅದನ್ನ ಪ್ರಶ್ನೆ ಮಾಡ್ಬೇಕಾಗಿರುವಂತದ್ದು ನಾವಲ್ಲ, ನೀವು ನಿಮ್ಮ ಅಧಿಕಾರಿಗಳನ್ನ ಕೇಳಬೇಕು. ನೀವೇನು ನಿಮ್ಮ ಅಧಿಕಾರಿಗಳನ್ನ, ಗೌರ್ಮೆಂಟ್ ಅಫಿಷಿಯಲ್ಸ್ ನ ನೀವು ನೇಮಕ ಮಾಡಿದ್ದೀರಾ, ಅವ್ರು ಮಾಡ್ತಾ ಇರುವಂತ ತಪ್ಪಿನಿಂದ ಇವತ್ತು ನಾವು ಹೋರಾಟಗಾರ ಬೀದಿಗಿಳಿದು ನಾವು ಆ ಕೆಲಸವನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಇದು ನಮ್ಮ ಮೇಲಲ್ಲ ನೀವು ಕೇಸನ್ನ ಫೈಲ್ ಮಾಡ್ಬೇಕಾಗಿರುವಂತದ್ದು, ನಿಮ್ಮ ಅಧಿಕಾರಿಗಳ ಮೇಲೆ ನೀವು ಫಸ್ಟ್ ಕೇಸನ್ನ ಫೈಲ್ ಮಾಡ್ಬೇಕು.
ಆದರೆ ಮ್ಯಾಮ್, DCM ಹೇಳ್ತಾರೆ ಯಾವುದು ನಮ್ಮ ಸರ್ಕಾರ ಬರೋದಕ್ಕೆ ಕರವೇ ನಮಗೆ ಒಂದು ಸಪೋರ್ಟ್ ಕೊಟ್ಟಿದೆ, ಆದರೆ ಇವರೊಂದು ಶಾಂತಿಯುತವಾಗಿ ಮಾಡಿದಲ್ಲಿ ನಾವು ಬಂಧಿಸೋ ಅವಶ್ಯಕತೆ ಇರ್ತಿರ್ಲಿಲ್ಲ, ಸಾರ್ವಜನಿಕ ಆಸ್ತಿ ಪಾಸ್ತಿಗೆ ಹಾನಿಯಾಗಿದೆ, ಇದರಿಂದಾಗಿ ನಾವು ತಗೊಂಡಿರೋ ಒಂದು ನಿಲುವೇನಿದೆ ಸರಿ ಇದೆ ಅಂತ ಅವ್ರು ಸಮರ್ಥನೆ ಕೊಡ್ತಾ ಇದ್ದಾರೆ.
ಅಲ್ಲ, ಸಮರ್ಥನೆ ಮಾಡ್ಕೊಳ್ಳಿ. ಯಾಕೆಂತಂದ್ರೆ ಅವ್ರು ಸಮರ್ಥನೆ ಮಾಡ್ಕೊಳ್ಳೇಬೇಕು. ಯಾವತ್ತು ಯಾವುದೇ ಸರ್ಕಾರ ಆಗಲಿ ನಮ್ಮ ಪರವಾಗಿ ನಿಂತಂತ ಉದಾಹರಣೆ ಇಲ್ವೇ ಇಲ್ಲ. ಹಾಗಾಗಿ ನಾವು ಅವ್ರಿಗೆ ಸಹಾಯ ಮಾಡಿದ್ದೀವಿ ಅಥವಾ ಅವ್ರು ನಮ್ಮ ಪರವಾಗಿ ನಿಂತ್ಕೋತಾರೆ ಅಂತಲ್ಲ. ನಾರಾಯಣಗೌಡರು ಯಾವಾಗ್ಲೂ ಕೂಡ ಒಂದು ಮಾನವೀಯತೆ, ಮನುಷ್ಯತ್ವಕ್ಕೆ ಬಹಳನೇ ಬೆಲೆ ಕೊಡುವಂತ ಒಂದು ವ್ಯಕ್ತಿತ್ವ ಇರುವಂತ ಮನುಷ್ಯ. ಹಾಗಾಗಿ ನಮ್ಮೆಲ್ರಿಗೂ ಒಂದು ಕರೆಯನ್ನ ಕೊಟ್ಟಿದ್ರು ಅಣ್ಣ, ಹಾಗಾಗಿ ಅವ್ರ ಪರವಾಗಿ ನಾವು ಕೂಡ ನಿಂತಿದ್ವಿ. ಆದ್ರೆ ಇವತ್ತು ನಮ್ಮ ವಿರೋಧವಾಗಿ ಅವ್ರು ಮಾತನಾಡ್ತಾರೆ ಅಂದಾಗ ಮುಂದಿನ ದಿನಗಳಲ್ಲಿ ನಾವು ಹೋರಾಟಗಾರರು ಏನ್ ಉತ್ತರವನ್ನ ಕೊಡ್ಬೇಕು ಅದನ್ನ ಕೊಡ್ತೇವೆ.
ನಾರಾಯಣಗೌಡರು ಅವರು ಇಲ್ಲಿ ಇಲ್ಲದೆ ಇದ್ರೂ ಸಹ ಅವರೆಲ್ಲ ಇರ್ತಕ್ಕಂಥ ಒಂದು ಹೋರಾಟದ ಕೆಚ್ಚು, ನಿಮ್ಮಲ್ಲಿ ಒಂದು ಅಳು ಅನ್ನೋದಕ್ಕಿಂತ ಒಂದು ಹೋರಾಟದ ಕೆಚ್ಚಿದೆ. ಇದು ಇವತ್ತು ಎಲ್ಲಿಗೆ ಹೋಗಿ ಮುಟ್ಟುತ್ತೆ? ಇದರಿಂದ ಯಾವ ರೀತಿಯ ಒಂದು ಪ್ರತಿಭಟನೆಯನ್ನ ಮಾಡ್ತೀರಾ? ಫ್ರೀಡಂ ಪಾರ್ಕಲ್ಲಿ ಇವತ್ತು ಪ್ರತಿಭಟನೆ ಇದೆ ಅಂತ ಕೇಳ್ಪಟ್ವಿ, ಹಾಗಾಗಿ ಇದು ಯಾವ ರೀತಿಯ ರೂಪುರೇಷೆ ತಗೊಳುತ್ತೆ?
ಕರವೇಲಿ ಪುರುಷರಿಗೆ ಎಷ್ಟು ಆದ್ಯತೆ ಇದೆಯೋ ಮಹಿಳೆಯರಿಗೂ ಅಷ್ಟೇ ಆದ್ಯತೆ ಇದೆ. ಹಾಗಾಗಿ ಅಣ್ಣ ಇಲ್ಲ ಅಂದ್ರೂ ಕೂಡ ನಮ್ಮಲ್ಲ ನಾಯಕತ್ವದ ಗುಣಗಳನ್ನ ಪ್ರತಿಯೊಂದು ಸಂದರ್ಭದಲ್ಲೂ ತುಂಬ್ತಾ ಬಂದಿದ್ದಾರೆ. ಅದೇ ನಮಗೆ ಅವ್ರು ಕೊಟ್ಟಂತಹ ದೊಡ್ಡ ಉಡುಗೊರೆ ಅಂತ ನಾವು ಹೇಳೋದಕ್ಕೆ ಬಯಸ್ತೀವಿ. ಇವತ್ತು ಅಣ್ಣ ಜೈಲೊಳಗಡೆ ಇದ್ರೂ ಕೂಡ ನಮ್ಗೆ ಯಾವ್ದು ಭಯ ಇಲ್ಲ. ಅಣ್ಣ ಯಾವಾಗ್ಲೂ ಒಂದೇ ಮಾತು ಹೇಳೋರು, ಒಂದು ಸಲ ಜೈಲ್ಗೆ ಹೋದ್ರೆ ಸಿಂಗಲ್ ಸ್ಟಾರ್, ಎರಡ್ ಸಲ ಜೈಲ್ಗೆ ಹೋದ್ರೆ ಡಬಲ್ ಸ್ಟಾರ್, ಮೂರ್ ಸಲ ಜೈಲ್ಗೆ ಹೋದ್ರೆ ಟ್ರಿಬಲ್ ಸ್ಟಾರ್. ಹಾಗಾಗಿ ನಮ್ಮ ಅಣ್ಣನ್ಗೆ ನಕ್ಷತ್ರಗಳು ಬೆಳೀತಾ ಹೋಗ್ಲಿ ಅಂತ ನಾವು ಕೂಡ ಬಯಸ್ತೀವಿ. ಹಾಗಾಗಿ ನಾವ್ ಯಾರು ಕೂಡ ಇಲ್ಲಿ ಹೆದರ್ಕೊಳ್ಳುವಂತ ಪ್ರಮೇಯ ಖಂಡಿತವಾಗ್ಲೂ ಇಲ್ಲ. ಅಣ್ಣ ಟಿ ಎ ನಾರಾಯಣಗೌಡರು ಅಲ್ಲಿದ್ದಾರೆ, ಅವರ ಶಕ್ತಿ ನಮ್ಮ ಜೊತೆಗಿದೆ, ಪ್ರೇರಣೆ ನಮ್ಮ ಜೊತೆಗಿದೆ. ನಾವು ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟದ ರೂಪರೇಷೆ ಹೇಗಿರುತ್ತೆ, ಶಾಂತಿಯುತವಾಗಿ ನಾವು ಕೂಡ ನಮ್ಮ ಹೋರಾಟಗಳನ್ನ ಮಾಡ್ತೇವೆ.
ಒಂದು ಕಾನೂನಿಗೆ ಸಂಬಂಧಪಟ್ಟಂತೆ ಕಾನೂನು ಅವರ ಬಂಧನದಿಂದ ಬಿಡುಗಡೆ ಆಗೋದಕ್ಕೆ ಯಾವ ರೀತಿಯ ಕಾನೂನು ಹೋರಾಟ ಯಾವ ರೀತಿ ಇರುತ್ತೆ?
ಈಗ ನಮ್ಮ ವಕೀಲರ ಜೊತೆಲಿ ನಾವು ಕೂಡ ಚರ್ಚೆಯನ್ನ ಮಾಡ್ತಾ ಇದ್ದೀವಿ. ಈಗಾಗಲೇ 14 ದಿನಗಳ ಗೃಹ ಬಂಧನವನ್ನ ಅಣ್ಣನಿಗೆ ಇದು ಮಾಡಿರುವಂತದ್ದು ಮಾತನಾಡ್ತೀವಿ. ನಾವು ಕೂಡ ಮಾತನಾಡಿ ಸಂಬಂಧಪಟ್ಟಂತ ಅಧಿಕಾರಿಗಳು, ಸಂಬಂಧಪಟ್ಟಂತ ನಮ್ಮ ವಕೀಲರೇನಿದ್ದಾರೆ ಎಲ್ಲರ ಜೊತೆ ಚರ್ಚೆ ಮಾಡಿ ಮುಂದಿನ ನಿರ್ಣಯವನ್ನ ನಾವು ತಗೋತೇವೆ.
ಮ್ಯಾಮ್, ಇವತ್ತು ಫ್ರೀಡಂ ಪಾರ್ಕಲ್ಲಿ ಪ್ರೊಟೆಸ್ಟ್ ನಡೆಯುತ್ತಾ ಇದಕ್ಕೆ ಸಂಬಂಧಪಟ್ಟ ಹಾಗೆ?
ಈಗ ತಾನೇ ನಮ್ಮ ಎಲ್ಲ ಕರವೇ ಕುಟುಂಬದ ಕಾರ್ಯಕರ್ತರು ಮತ್ತೆ ಮುಖಂಡರುಗಳು ಸೇರಿದ್ದೀವಿ. ನಾವೆಲ್ಲರೂ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿ ತದನಂತರದಲ್ಲಿ ಒಂದು ನಿರ್ಣಯಕ್ಕೆ ಬರ್ತೇವೆ.
ನೀವು ಹೇಳ್ದಂಗೆ ಕಾರ್ಯಕರ್ತರಿಗೆ ಕೈ ಮುರಿದಿರುವಂಥದ್ದಿದೆ, ನಿನ್ನೆ ದಿನ ಕಾಲು ಮುರಿದಿರ್ತಕ್ಕಂಥದ್ದಿದೆ, ಇದಕ್ಕೆ ತಾವು ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಿದ್ದೀರಾ?
ಅಲ್ಲ, ಕಾನೂನು ಹೋರಾಟ ಆಲ್ರೆಡಿ ಮುಂದುವರೆದಿದೆ. ನಾವು ರಾತ್ರಿನೇ ಅವ್ರನ್ನ ಕರ್ಕೊಂಡು ಹೋಗಿ ಸಂಬಂಧಪಟ್ಟಂತ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಅವ್ರಿಗೆ MLC ಅನ್ನು ಕೂಡ ಮಾಡಿಸಿದೀವಿ. ಕಾನೂನು ಹೋರಾಟ ಮುಂದುವರಿಯುತ್ತೆ. ಯಾರ ವ್ಯಕ್ತಿ ಲಾಠಿ ಚಾರ್ಜ್ ಮಾಡಿದ್ದಾರೆ ಅವ್ರಿಗೂ ಕೂಡ ಕಾನೂನಲ್ಲಿ ಏನ್ ಶಿಕ್ಷೆ ಆಗ್ಬೇಕು ಅಲ್ಲಿವರೆಗೂ ನಾವು ಬಿಡೋದಿಲ್ಲ.
ಸೊ ಒಟ್ಟಾರೆ ಇವತ್ತು ನೀವು ಒಂದು ಶಾಂತಿಯುತವಾದ ಪ್ರತಿಭಟನೆಯನ್ನ ಮಾಡಕ್ಕೆ ಮುಂದಾಗ್ತಾ ಇದ್ದೀರಾ ಅಂತ ಹೇಳ್ಬೋದಾ?
ಖಂಡಿತವಾಗ್ಲು ಖಂಡಿತ. ಯಾಕೆಂತಂದ್ರೆ ನಾವ್ ಯಾವಾಗ್ಲೂ ನಮ್ಮ ಹೋರಾಟಗಳು ಶಾಂತಿ ರೀತಿಯಲ್ಲೇ ಇರುತ್ತೆ. ಆದ್ರೆ ಅದಕ್ಕೆ ಒಂದು ಕ್ರಾಂತಿಕಾರಿಯಾದಂತಹ ಒಂದು ಸ್ವರೂಪವನ್ನ ನಮ್ಗೆ ಯಾವಾಗ ಹಾದಿ ತಪ್ಪಿಸ್ತಾರಲ್ಲ ಆಗ ನಾವು ತಗೊಳ್ಬೇಕಾಗತ್ತೆ. ಇನ್ನು ನೋಡೋಣ, ಕಾದ್ ನೋಡೋಣ. ನಾವು ಯಾವುದೇ ತೀರ್ಮಾನಕ್ಕೆ ಇನ್ನೂ ಬಂದಿಲ್ಲ. ಖಂಡಿತವಾಗ್ಲೂ ನಮ್ಮ ಹೋರಾಟ ಯಾವಾಗ್ಲೂ ಶಾಂತಿಯುತವಾಗೇ ಇರುತ್ತೆ.
ನಾರಾಯಣಗೌಡರವರ ಬಂಧನ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಬೇರೆ ಸಮಿತಿಗಳು, ಬೇರೆ ಕರ್ನಾಟಕ ಒಂದು ಹೋರಾಟ ಸಮಿತಿ ಏನಿದೆ ಅದ್ರ ಜೊತೆಗೆ ಕನ್ನಡಿಗರು ಕೂಡ ಒಂದು ಅವರು ಒಂದು ಕಾಮೆಂಟ್ಸ್ ಮುಖಾಂತರ ಹೇಳ್ತಾ ಇದ್ದಾರೆ, ಇದು ಮಾಡ್ತಿರ್ತಕ್ಕಂಥ ತಪ್ಪು ಅಂತ ಇಡೀ ಒಂದು ರಾಜ್ಯನ ಹೇಳ್ತಾ ಇದೆ. ಅದಕ್ಕೆ ಕನ್ನಡಿಗರು ಎಲ್ಲರೂ ಕೂಡ ತಮಗೆ ಸಾಥ್ ಕೊಡ್ತಾ ಇದೆ. ಇದಕ್ಕೆ ನೀವು ಜನರಿಗೆ ಏನ್ ಹೇಳ್ತಿದ್ದೀರಾ?
ಅಲ್ಲ, ವಿಶೇಷವಾಗಿ ನಾವು ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಯಾಕೆಂತಂದ್ರೆ ನಿನ್ನೆ ಆದಂತ ರ್ಯಾಲಿಲಿ ಗೋಕಾಕ್ ಚಳುವಳಿಯ ನಂತರ ಯಾವ್ದಾದ್ರೂ ಒಂದು ಕ್ರಾಂತಿಕಾರಿಯಾದಂತ ಹೋರಾಟ ಆಗಿದ್ರೆ ಬಹುಶಃ ಅದು ನಿನ್ನೆಯ ನಾಮಫಲಕದ ಒಂದು ಹೋರಾಟ ಅಂತ ಹೇಳೋದಕ್ಕೆ ಬಯಸ್ತೀನಿ. ಪುರುಷರಾಗಿರ್ಬೋದು, ನಮ್ಮ ಮಹಿಳೆಯರಾಗಿರ್ಬೋದು, ವಿಶೇಷವಾಗಿ ಬಹಳ ಅದ್ಭುತವಾಗಿ ನಾವೆಲ್ಲರೂ ಹೋರಾಟದಲ್ಲಿ ಪಾಲ್ಗೊಂಡಿದ್ದು. ಹಾಗಾಗಿ ಪ್ರತಿಯೊಬ್ರು ಸಾರ್ವಜನಿಕರು ಕೂಡ ಇದಾಗಬೇಕು. ಕರ್ನಾಟಕದಲ್ಲಿ ಕನ್ನಡ ಮಾಯ ಆಗ್ತಾ ಇದೆ. ಅದರಲ್ಲೂ ಬೆಂಗಳೂರಿನಂತ ಮಹಾನಗರದಲ್ಲಿ ನಾವಿವತ್ತು ಕನ್ನಡ ಮಾತನಾಡ್ಬೇಕು ಅಂದ್ರೆ ಎರಡ್ ಸಲ ಯೋಚನೆ ಮಾಡ್ಬೇಕು ಅಂತ ಒಂದು ಪರಿಸ್ಥಿತಿಲಿ ಇವತ್ತು ನೀವು ಮಾಡಿದಂತ ಹೋರಾಟ ನಮ್ಮಲ್ಲಿ ಇನ್ನೂ ಹೆಚ್ಚಿನ ಕಿಚ್ಚನ್ನ ತಂದಿದೆ ಅಂತ ಹೇಳಿ ಪ್ರತಿಯೊಬ್ರು ನಮ್ ಜೊತೆ ನಿಂತಿರುವಂತದ್ದು.
ನಾರಾಯಣಗೌಡರವರ ಬಂಧನ ಏನಿದೆ ಅದ್ರ ಬಿಡುಗಡೆ ಜೊತೆಗೆ, ಆ ಹೋರಾಟದ ಜೊತೆಗೆ ಈ ಕನ್ನಡ ನಾಮಫಲಕದ ಹೋರಾಟನೂ ಕೂಡ ಮುಂದುವರಿಸ್ತೀರಾ?
ಖಂಡಿತವಾಗ್ಲೂ ಮುಂದುವರಿಸ್ತೀವಿ. ಈಗಾಗಲೇ ಒಂದು 4 ಜಿಲ್ಲೆಯಲ್ಲೂ ಕೂಡ ನಮ್ಮ ಹೋರಾಟ ಮುಂದುವರೆದಿದೆ. ಈಗ ನಾವು ಚರ್ಚೆ ಮಾಡಿ ಮುಂದೆ ಏನ್ ಮಾಡಬೇಕು ಅನ್ನೋದನ್ನ ನಾವು ನಿರ್ಣಯ ಮಾಡಿ ಎಲ್ಲೆಲ್ಲಿ ಏನ್ ಹೋರಾಟ ಮಾಡಬೇಕು ಅನ್ನೋ ಒಂದು ತೀರ್ಮಾನವನ್ನ ನಾವು ತಗೋತೇವೆ.
ಇದಿಷ್ಟು ಮಹಿಳಾ ರಾಜ್ಯ ಘಟಕದ ಅಧ್ಯಕ್ಷ ಆದಂತಹ ಅಶ್ವಿನಿ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆಗೆ ದೀಕ್ಷಾ, BTV news, Bengaluru.